ಹರೇ ಕೃಷ್ಣ. ಪಿತೃಪಕ್ಷದಲ್ಲಿ ಮಗು ಜನಿಸಿದರೆ ಕುಟುಂಬದಲ್ಲಿ ಏನಾಗುತ್ತದೆ? ಮರಣವೆಂಬುದು ಹೇಗೆ ಸಾಮಾನ್ಯವೋ ಜನನವೂ ಸಾಮಾನ್ಯ. ಆದರೆ ಪೂರ್ವಜರಿಗೆ ಪ್ರಿಯವಾದ ಪಿತೃಪಕ್ಷದಲ್ಲಿ ಮಗು ಜನಿಸಿದರೆ ಕುಟುಂಬದಲ್ಲಿ ಏನೆಲ್ಲ ಆಗುತ್ತದೆ? ಇದು ಕುಟುಂಬಕ್ಕೆ ಶುಭ ಸೂಚನೆಯೋ ಅಥವಾ ಅಶುಭವೋ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮರಣ ಹೊಂದಿದವರಿಗೆ ಪಿತೃಪಕ್ಷದಲ್ಲಿ ತರ್ಪಣ ಶ್ರಾದ್ದ ಕಾರ್ಯವನ್ನು ಮಾಡುವುದು ನಿಯಮ. ಈ ಸಮಯದಲ್ಲಿ ನಾವು ಶ್ರಾದ್ದ ಕಾರ್ಯವನ್ನು ಮಾಡುವುದರಿಂದ ಪಿತೃಗಳ ಆತ್ಮಕ್ಕೆ ಶಾಂತಿ ಅಥವಾ ಮೋಕ್ಷ ಪ್ರಾಪ್ತವಾಗುತ್ತದೆ ಎನ್ನುವುದು ನಂಬಿಕೆ. ಇದನ್ನು ಧಾರ್ಮಿಕ ಗ್ರಂಥಗಳಲ್ಲಿಯೂ ಉಲ್ಲೇಖಿಸಲಾಗಿದೆ. ಈ ಹದಿನಾರು ದಿನಗಳ ಅವಧಿಯು ಸಂಪೂರ್ಣವಾಗಿ ಪಿತೃಗಳಿಗೆ ಸಮರ್ಪಿತವಾಗಿರುವುದರಿಂದ ಈ ಸಮಯದಲ್ಲಿ ಯಾವುದೇ ಶುಭ ಅಥವಾ ಮಂಗಳ ಕಾರ್ಯಗಳನ್ನು ಮಾಡಲಾಗುವುದಿಲ್ಲ. ಪಿತೃಪಕ್ಷದ ಅವಧಿಯಲ್ಲಿ ಮಗು ಜನಿಸಿದರೆ ಏನರ್ಥ? ಪಿತೃಪಕ್ಷದಲ್ಲಿ ಮಗು ಜನಿಸಿದರೆ ಯಾವೆಲ್ಲ ಕಾರ್ಯಗಳನ್ನು ನಾವು ಮಾಡಬೇಕು? ಪಿತೃಪಕ್ಷದ ವೇಳೆ ಯಾವುದೇ ಒಂದು ಕುಟುಂಬದಲ್ಲಿ ಮಗು ಜನಿಸಿದರೆ ಅದನ್ನು ಮಂಗಳಕರವೆಂದು ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಇಂತಹ ಮಕ್ಕಳು ಆ ಕುಟುಂಬಕ್ಕೆ ಅತ್ಯಂತ ವಿಶೇಷವಾಗಿರುತ್ತಾರೆ. ಪಿತೃಪಕ್ಷದಲ್ಲಿ ಜನಿಸಿದ ಮಕ್ಕಳು ಆ ಕುಟುಂಬದ ಪಿತೃಗಳ ಆಶೀರ್ವಾದವನ್ನು ಪಡೆದುಕೊಂಡು ಜನಿಸಿರುತ್ತಾರೆ. ಇಂತಹ ಮಕ್ಕಳು ತಮ್ಮ ಜೀವನದಲ್ಲಿ ಅಭಿವೃದ್ಧಿ ಅಥವಾ ಪ್ರಗತಿಯನ್ನು ಸಾಧಿಸುತ್ತಾರೆ ಎಂದು ಹೇಳಲಾಗಿದೆ. ಇಂತಹ ಮಕ್ಕಳು ಅವರ ಪಿತೃಗಳ ಕೆಲವೊಂದು ಗುಣಗಳನ್ನು ತಮ್ಮಲ್ಲಿ ಹೊಂದಿರುತ್ತಾರೆ. ಪಿತೃಪಕ್ಷದಲ್ಲಿ ಪೂರ್ವಜರ ಆಶೀರ್ವಾದದೊಂದಿಗೆ ಜನಿಸಿದ ಮಕ್ಕಳು ಹೆಚ್ಚು ಸೃಜನಶೀಲರಾಗಿರುತ್ತಾರೆ ಹಾಗೂ ಅದೃಷ್ಟವನ್ನು ಪಡೆದುಕೊಳ್ಳುತ್ತಾರೆ. ಇವರು ಸಮಾಜದಲ್ಲಿ ಹೆಚ್ಚು ಗೌರವದಿಂದ ಜೀವನವನ್ನು ನಡೆಸುತ್ತಾರೆ. ಇಂತಹ ಮಕ್ಕಳು ಅವರೇ ಸ್ವತಃ ಅದೃಷ್ಟವಂತರಾಗಿರುವುದು ಮಾತ್ರವಲ್ಲ, ತಮ್ಮ ಕುಟುಂಬಕ್ಕೂ ಅದೃಷ್ಟವಂತರಾಗಿರುತ್ತಾರೆ. ಇವರು ಜನಿಸಿದ ದಿನದಿಂದ ಮನೆಯಲ್ಲಿ ಎಲ್ಲವೂ ಉತ್ತಮವಾಗಿರುತ್ತದೆ. ಈ ಸಮಯದಲ್ಲಿ ಯಾವುದೇ ಒಂದು ಮಗು ಜನಿಸಿದರೂ ಆ ಮಗು ತಮ್ಮ ಸ್ವಂತ ಕುಲದ ಪೂರ್ವಜರಾಗಿರುತ್ತಾರೆ ಮತ್ತು ಕುಟುಂಬಕ್ಕೆ ಸಂತೋಷ ಹಾಗೂ ಸಮೃದ್ಧಿಯ ಮೂಲವಾಗಿರುತ್ತಾರೆ ಎನ್ನುವ ನಂಬಿಕೆಯಿದೆ. ಪಿತೃಪಕ್ಷದಲ್ಲಿ ಪೂರ್ವಜರ ಆಶೀರ್ವಾದವನ್ನು ಹೊತ್ತು ತರುವ ಮಕ್ಕಳು ಬಹಳ ಜ್ಞಾನಿಗಳು ಮತ್ತು ಅತ್ಯಂತ ಬುದ್ಧಿವಂತರು ಆಗಿರುತ್ತಾರೆ. ಪಿತೃಪಕ್ಷದಲ್ಲಿ ಜನಿಸಿದ ಮಕ್ಕಳು ಪಿತೃಗಳು ಅಂದರೆ ತಮ್ಮ ಪೂರ್ವಜರ ಆಶೀರ್ವಾದವನ್ನು ತೆಗೆದುಕೊಂಡು ಜನಿಸಿರುತ್ತಾರೆ. ಇಂತಹ ಮಕ್ಕಳು ನಿಮ್ಮ ಪಿತೃಗಳ ರೂಪವಾಗಿರುತ್ತಾರೆ. ಇವರು ಕುಟುಂಬಕ್ಕೆ ಅತ್ಯಂತ ಅದೃಷ್ಟಶಾಲಿಗಳಾಗಿರುತ್ತಾರೆ. ಹರೇ ಕೃಷ್ಣ.